ನಮಸ್ಕಾರ ಎಲ್ರಿಗೂ, ಹೇಗಿದ್ದೀರಾ? Once again welcome back to my channel. ಇವತ್ತಿನ ವ್ಲಾಗ್ ಬಂದ್ಬಿಟ್ಟು ಗಣೇಶನ ಹಬ್ಬದ ದಿವಸದ ವ್ಲಾಗ್ನ ನಾನು ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಬೆಳಗ್ಗೆನೇ ಎದ್ದಿದ್ದೀನಿ. ಸೊ ಬೆಳಗ್ಗೆ ಹೊರ್ಗಡೆ ರಂಗೋಲಿ ಹಾಕ್ತಾ ಇದ್ದೀನಿ. ಈ ವರ್ಷ ನಾವು ಗಣೇಶನ ಹಬ್ಬನ ಹೇಗೆ ಆಚರಿಸ್ಕೊಂಡ್ವಿ ಅನ್ನೋದನ್ನು ನಾನು ನಿಮಗೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಇಯರ್ ಸಹ ಗಣೇಶನ ಹಬ್ಬದ ವ್ಲಾಗ್ಸ್ನ ಹಾಕಿದ್ದೀನಿ. ಇನ್ನೂ ಯಾರೆಲ್ಲ ನೋಡಿಲ್ವೋ ಪ್ಲೀಸ್ ಹೋಗ್ಬಿಟ್ಟು ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಆ ಲಾಸ್ಟ್ ಇಯರ್ ವ್ಲಾಗ್ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಸೊ ಈ ವರ್ಷದ ನಮ್ಮ ಗಣೇಶನ ಹಬ್ಬದ ವ್ಲಾಗ್ನ ನಾನು ನಿಮಗೆಲ್ಲ ಶೇರ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ರಂಗೋಲಿ ಹಾಕಿದ್ದಾಯಿತು. ನೀವಿಲ್ಲಿ ನೋಡ್ಬೋದು ರಂಗೋಲಿ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬ ಚೆನ್ನಾಗಿತ್ತು ರಂಗೋಲಿ. ಸೊ ನೀವಿಲ್ಲಿ ನೋಡ್ಬೋದು ಹೇಗೆ ಹಾಕಿದ್ದೀನಿ ರಂಗೋಲಿ ಅಂತ. ಆ ಕಡೆ ಈ ಕಡೆ ಗಣೇಶನ ಹಾಕಿದ್ದೀನಿ, ಆ್ಯಂಡ್ ಆ ಕಡೆ ಈ ಕಡೆ ದೀಪನ ಹಾಕಿದ್ದೀನಿ, ಮೇಲೆ ಬಾರ್ಡ್ರ್. ಸೊ ಮಧ್ಯದಲ್ಲಿ ರಂಗೋಲಿನ ಹಾಕಿದ್ದೀನಿ. ರಂಗೋಲಿ ಹೇಗಿದೆ ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಹಳೆ ವ್ಲಾಗ್ಸ್ ನೋಡಿಲ್ವೋ, ನಿನ್ನೆ ಮನೆ ವ್ಲಾಗ್ಸ್, ಗೌರಿ ಗಣೇಶ ಹಬ್ಬದ ಶಾಪಿಂಗ್ ವ್ಲಾಗ್ನ ಹಾಕಿದ್ದೀನಿ. ಪ್ಲೀಸ್ ಹೋಗ್ಬಿಟ್ಟು ಆ ವ್ಲಾಗ್ಸ್ನು ಸಹ ಒಂದ್ಸರಿ ನೋಡಿ. ಆ ವ್ಲಾಗ್ಸ್ನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಒಂದ್ಸರಿ ಚೆಕ್ಔಟ್ ಮಾಡ್ಕೊಂಬನ್ನಿ. ಹಾಗೆ ಇವತ್ತಿನ ವ್ಲಾಗ್ನ ಫುಲ್ ವ್ಲಾಗ್ನ ವಾಚ್ ಮಾಡಿ. ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡೋ ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ರಂಗೋಲಿ ಎಲ್ಲ ಹಾಕಿದ್ದಾದಮೇಲೆ ನಾನು ಸ್ನಾನ ಮಾಡ್ಕೊಂಬಂದೆ. ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ಹಸ್ಬೆಂಡ್ ಇಲ್ಲಿ ಡೆಕೋರೇಷನ್ ಆಲ್ರೆಡಿ ರೆಡಿ ಮಾಡಿದ್ದಾರೆ. ಆ್ಯಂಡ್ ಟೈಮ್ ಬಂದ್ಬಿಟ್ಟು 8 ಗಂಟೆ ಆಗ್ತಾಯಿದೆ. ಆ್ಯಕ್ಚುಲಿ ಈ ವರ್ಷ ಗಣೇಶ ತರುವಂಥ ಒಂದು ಟೈಮ್ ಏನಿದೆ, ಆ ಮುಹೂರ್ತ ಬಂದ್ಬಿಟ್ಟು ಮಧ್ಯಾಹ್ನ 12:30ಗೇನೋ ಇದೆ. ಸೊ ಸಾಕಷ್ಟು ಟೈಮ್ ಇತ್ತು ಇನ್ನು, ಅದರಿಂದ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ಕೊಳ್ತಾ ಇದ್ದೀವಿ. ಹಸ್ಬೆಂಡ್ ಬಂದ್ಬಿಟ್ಟು ಆಲ್ರೆಡಿ ಡೆಕೋರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ನಮ್ಮ ಅತ್ತೆಯವರು ದೇವ್ರ ಸಾಮಾನೆಲ್ಲ ತೊಳಿತಾ ಇದ್ದಾರೆ. ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ಅವ್ರು ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆನ ಮಾಡ್ತಾರೆ. ನಾನು ಬಂದ್ಬಿಟ್ಟು ಅಡುಗೆನೆಲ್ಲ ರೆಡಿ ಮಾಡ್ಕೋಬೇಕು. ಹಸ್ಬೆಂಡ್ ಎಲ್ಲ ಡೆಕೋರೇಷನ್ ಅವರೊಬ್ಬರೇ ಮಾಡ್ಕೊಳ್ತಾ ಇದ್ದಾರೆ. ಡೆಕೋರೇಷನ್ ಅಂದರೆ ಏನೋ ಅಷ್ಟೊಂದು ಏನು ತಲೆ ಕೆಡಿಸ್ಕೊಳ್ಳಲ್ಲ ನಾವು, ಡೆಕೋರೇಷನ್ಗೆ ಸಿಂಪಲಾಗೆ ಮಾಡ್ಕೊಳ್ತೀವಿ ಅಷ್ಟೇ. ನಾ ಇಲ್ಲಿ ಚಹಾಗಿಡ್ತಾ ಇದ್ದೀನಿ. ಹಸ್ಬೆಂಡ್ಗಾಗಲೇ ಆಲ್ರೆಡಿ 2 ಸರಿ ಚಹಾ ಇಟ್ಕೊಟ್ಟಿದ್ದಾರೆ. ಅವರು ಕುಡ್ದೇ ಇಲ್ಲ ಡೆಕೋರೇಷನ್ ಮಾಡೋ ಒಂದು ಇದರಲ್ಲಿ. ಸೊ ಇದು ಇನ್ನೊಂದು ಸರಿ ನಾನು ಚಹಾ ಮಾಡಿಬಿಟ್ಟು ಕೊಡ್ತಾ ಇದ್ದೀನಿ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರನ್ನೂ ಕರೆದಿದ್ದೆ ಪಕ್ಕದವರೆಲ್ಲ.
ಅಲ್ಲಿ ಮಾಡಿದ್ದೆ.
ಮಾಡಿ ಅವ್ರನ್ನೆಲ್ಲ ಕರೆದು ಅರ್ಶಿನ ಕುಂಕುಮ ಬೆರೆಸ್ಬಿಟ್ಟು.
ಚಲೋ ಆತು ಬಿಡು. ಮಾಡಿ ಸುತ್ತಮುತ್ತ ಇದ್ದಿಲ್ಲ ಹಾಕಿ ಮಾಡುವಲ್ಲ ಮಾಡಲಿಲ್ಲ.
ಇಲ್ಲಿ ಬಂದೀವಲ್ಲ, ಇಲ್ಲಿ ಅಲ್ಲಿ ಯಾಕೆ ಸಿಗ್ಬೇಕು? ಟೀ ಕುಡಿಯೋ ತಣ್ಣಗಾಗ್ತೈತೆ, 2 ಸರಿ.
ಹ್ಞೂ ಸರಿ. ಈ ಕಡೆ ಬಾ, ನೀರು ಇನ್ನೂ ಹಿಡ್ಕೊಂಡು.
ಇಲ್ಲ, ಈ ಕಡೆ ಬಾ ಈ ಕಡೆ.
ಬಾಳೆದು ಎಷ್ಟು ಚೆನ್ನಾಗಿ ಕಟ್ ಮಾಡ್ಕೊಂಡು
ಆಲ್ಮೋಸ್ಟ್ ಎಲ್ಲ ಡೆಕೋರೇಷನ್ ರೆಡಿಯಾಗಿದೆ. ಸಿಂಪಲಾಗಿಯೇ ಮಾಡಿದ್ದೀವಿ. ಜಸ್ಟ್ ಅಲ್ಲೊಂದು ಪೇಪರ್ ಏನಂತಾರೆ ಕಲರ್ ಪೇಪರ್ಸ್ ಥರದ್ದು ಹಾಕಿದ್ದೀವಿ ಅಷ್ಟೇ. ಇನ್ನು ಆ ಕಡೆ ಈ ಕಡೆ ಬಾಳೆ ಗಿಡ ಮತ್ತು ಕಬ್ಬಿನ ಗಿಡ ಮತ್ತು ಇದೇನು ಗಿಡ ಅಂತಾರೆ ಗೊತ್ತಿಲ್ಲ ನನಗೆ, ಇದನ್ನೆಲ್ಲ ಇಡ್ತಾ ಇದ್ದೀವಿ. ಆ್ಯಕ್ಚುಲಿ ಹೇಳಬೇಕಂದ್ರೆ ಅಲ್ಲಿ ಅಷ್ಟೊಂದು ಸ್ಪೇಸ್ ಇಲ್ಲ ಡೆಕೋರೇಷನ್ ಮಾಡೋಕ್ಕೆ ಅದೆಲ್ಲ. ಈ ಕಡೆ ಬಂದ್ಬಿಟ್ರೆ TV ಇದೆ, ಫ್ಯಾನು ಮತ್ತು ಆ ಕಡೆ ಟೈಮ್ ಪೀಸು ಈ ಥರದ್ದೆಲ್ಲ, ಮೀನ್ಸ್ ಅಷ್ಟು ಸ್ಪೇಸ್ ಇಲ್ಲ, ಇರೋದೇ ಚಿಕ್ಕದು ಇದೆ, ಅದರಲ್ಲಿನೇ ಎಷ್ಟಾಗುತ್ತೆ ಅಷ್ಟು ಡೆಕೋರೇಷನ್ ಮಾಡಿದ್ದೀವಿ. ನಾವು ಎಷ್ಟೇ ಡೆಕೋರೇಷನ್ ಮಾಡಿದ್ರೂ ವಾಲ್ಗೆ ಆ ಕಡೆ ಈ ಕಡೆ ಬಾಳೆ ಕಂಬ ಏನು ಇಡ್ತೀವಲ್ಲ ಅದೇ ಕವರಪ್ ಆಗೋಗ್ಬಿಡುತ್ತೆ. ಸೊ ಅದರಿಂದ ಅಷ್ಟೊಂದೇನು ಡೆಕೋರೇಷನ್ ಮಾಡಿಲ್ಲ. ಈ ಸರಿ ಸ್ವಲ್ಪ ಗ್ರೀನರಿ ಜಾಸ್ತಿ ಕಾಣಿಸೋ ಥರ ಸ್ವಲ್ಪ ಎಲ್ಲ ಬರೀ ಬಾಳೆ ಎಲೆ ಅದೆಲ್ಲ ದೊಡ್ಡ ದೊಡ್ಡದಾಗಿ ತೊಗೊಂಬಂದಿದ್ದೀವಿ. ಅದೇ ಕವರ್ ಆಗಿಬಿಡುತ್ತಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಅವನ್ನೇ ಜಾಸ್ತಿ ತೊಗೊಂಬಂದಿದ್ದೀವಿ. ಸೊ ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಈಗ ಇದನ್ನೆಲ್ಲ ಕಟ್ಟೋದು ಅಷ್ಟೇ ಟೇಬಲ್ಗೆ. ಕಬ್ಬು ಮತ್ತು ಬಾಳೆ ಗಿಡ ಇದನ್ನೆಲ್ಲ ಕಟ್ಬಿಟ್ರೆ ಇನ್ನು ಮುಗಿಯುತ್ತೆ ಡೆಕೋರೇಷನ್ ಬಂದುಬಿಟ್ಟು. ಸೊ ನೀವು ಇಲ್ಲಿ ನೋಡ್ಬೋದು, ಈ ಥರ ಡೆಕೋರೇಷನ್ ಮಾಡಿದ್ದೀವಿ, ಸಿಂಪಲಾಗಿ ಮಾಡಿದ್ದೀವಿ ಈ ವರ್ಷ.
ನೀನು ಹಾಕೋದಿಲ್ಲ.
ಯಾವಾಗಲೂ ಅಷ್ಟೇ ಇದ್ದಿದ್ರಲ್ಲೇ ಅದರಲ್ಲಿನೇ ಮುಂಚೆ ಏನು ಡೆಕೋರೇಷನ್ ಐಟಮ್ಸ್ ಇರುತ್ತೋ ಅದರಲ್ಲಿನೇ ಡೆಕೋರೇಟ್ ಮಾಡಿಬಿಡ್ತಾರೆ ನಮ್ಮ ಮನೇಲಿ. ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ. ಹೊಸದೇನಾದರೂ ತಂದರೆ ನಮ್ಮ ಅತ್ತೆ ಬೈತಾರೆ, ಮನೇಲೇ ಇಷ್ಟೊಂದಿದೆ ಡೆಕೋರೇಷನ್ ಐಟಮ್ಸ್ ಮತ್ತೇನಕ್ಕೆ ತೊಗೊಂಬರ್ತೀರಾ ಅಂಥೇಳಿ. ಸೊ ಅದರಿಂದ ಮನೇಲಿ ಏನಿದೆನೋ ಅದರಿಂದನೇ ಡೆಕೋರೇಷನ್ ಮಾಡಿಬಿಡ್ತೀವಿ. ಇನ್ನು ದೊಡ್ಡವ್ರು ಹೇಳಿದ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ಇದ್ದಿದ್ರಲ್ಲಿನೇ ಡೆಕೋರೇಷನ್ ಮಾಡಿದ್ವಿ.
ಅತ್ತೆಯವ್ರು ಸ್ನಾನ ಮಾಡ್ಕೊಂಬಂದರು, ಅವರೀಗ ಪೂಜೆ ಮಾಡ್ತಾ ಇದ್ದಾರೆ. ನಂದು ಈಗ ಇನ್ನೇನು ಸ್ಟಾರ್ಟ್ ಮಾಡಬೇಕು ಅಡುಗೆ ಮಾಡೋದು. ಈ ವರ್ಷ ನಾನು ಒಬ್ಬಳೇ ಆಗ್ಬಿಟ್ಟಿದ್ದೀನಿ, ಎಲ್ಲ ಕೆಲಸ ನಾನು ಒಬ್ಬಳೇ ಮಾಡ್ಕೊಳ್ತಾ ಇದ್ದೀನಿ. ಹೋದ ವರ್ಷ ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ಚಿಕ್ಕಮ್ಮನ ಮಗಳು ಇದ್ಲು, ಬಂದಿದ್ಲು ಹಬ್ಬಕ್ಕಂತೇಳಿ, ಅವಳು ಸ್ವಲ್ಪ ಹೆಲ್ಪ್ ಮಾಡಿದ್ಲು. ಸೊ ಹೋದ ವರ್ಷ ಆಯಿತು. ಈ ವರ್ಷ ನಾನು ಒಬ್ಬಳೇ ಇದ್ದೀನಿ, ಎಲ್ಲ ಕೆಲಸ ಅಡುಗೆ ಎಲ್ಲ ನಾನೇ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಬಂದ್ಬಿಟ್ಟು ಅರ್ಧ ಆಗಿದೆ, ನೀವು ಆಗಲೇ ನೋಡಿದ್ರಲ್ಲ, ಬದನೆಕಾಯಿ ಪಲ್ಯ ಮತ್ತು ಹೂರ್ಣ ರುಬ್ಬಿಟ್ಟಿದ್ದೀನಿ, ಸೊಂಡಿಗೆ ಎಲ್ಲ ಹುರಿದಿಟ್ಟಿದ್ದೀನಿ. ಇಲ್ಲಿ ಬಂದ್ಬಿಟ್ಟು ಹೋಳಿಗೆ ಸಾರು ರೆಡಿ ಆಗಿದೆ ಆಲ್ರೆಡಿ, ನೀವು ಇಲ್ಲಿ ನೋಡ್ಬೋದು. ಇನ್ನು ಹೋಳಿಗೆ ಮಾಡಬೇಕು ಮತ್ತು ಕಡುಬು ಮಾಡಬೇಕು, ರೈಸ್ ಅಷ್ಟು ಮಾಡೋದಿದೆ. ಸೊ ಅದೆಲ್ಲ ಮಾಡ್ತಾಯಿದ್ದೆ, ಕಡುಬು ಮಾಡ್ತಾಯಿದ್ವಿ ನಾನು ನಮ್ಮತ್ತೆ. ಅಷ್ಟರೊಳಗೆ ಹಸ್ಬೆಂಡ್ ಹೋಗ್ಬಿಟ್ಟು ಗಣೇಶನ ತರಕ್ಕೆ ಅಂತ ಹೋದರು. ಆಲ್ರೆಡಿ 11:30 ಆಗಿತ್ತು ಅವ್ರು ಗಣೇಶನ ತರಕ್ಕೆ ಹೋದಾಗ. 12:30ಗೆ ಇದ್ದಿದ್ದು ಮುಹೂರ್ತ, ಅವ್ರು 11:30ಗೆ ಹೋಗ್ಬಿಟ್ಟು ಗಣೇಶನ ತೊಗೊಂಬಂದರು. ಗಣೇಶನ ಕೂಡ್ಸಲ್ಲ, ಟೇಬಲ್ ಮೇಲೆ ದೇವ್ರ ಮುಂದೆ ಇಟ್ಟಿರ್ತೀವಿ. 12:30 ಆದಾಗ ತೊಗೊಂಡೋಗಿ ಟೇಬಲ್ ಮೇಲೆ ಇಡೋಣ ಅಂತ ಹೇಳ್ಬಿಟ್ಟು ತೊಗೊಂಬಂದರು. ಸೊ ಈಗ ಗಣೇಶ ನಮ್ಮ ಮನೆಗೆ ಬರ್ತಾ ಇದ್ದಾನೆ, ನೀವಿಲ್ಲಿ ನೋಡ್ಬೋದು. ಗಣೇಶ ನಮ್ಮ ಮನೆಗೆ ಬಂದರು ನೋಡಿದ್ರಲ್ಲ, ನಾವಿಲ್ಲಿ ನಾನು ಮತ್ತು ನಮ್ಮತ್ತೆ ಕಡುಬನ್ನ ಮಾಡ್ತಾಯಿದ್ವಿ. ಕಡುಬು ಮಾಡಿದ್ದಾಯಿತು, ಇನ್ನು ಹೋಳಿಗೆ ಮಾಡಬೇಕು. ಒಂದು ಕಡೆ ರೈಸಿಗೂ ಇಟ್ಟಿದ್ದೆ, ರೈಸ್ನೂ ಆಗಿದೆ, ಹೋಳಿಗೆ ಅಷ್ಟೇ ಆಗಬೇಕಿದೆ. ಹೋಳಿಗೆ ಆದಮೇಲೆ ಮುಖ ಎಲ್ಲ ತೊಳ್ಕೊಂಡು ಮತ್ತೆ ನಾನು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಬೇಕು. ಸೊ ನೀವಿಲ್ಲಿ ನೋಡ್ಬೋದು, ನಾನಿಲ್ಲಿ ಹೋಳಿಗೆ ಮಾಡ್ತಾಯಿದ್ದೀನಿ.
ಬರ್ಲಕ್ಕ ಅವ್ರ ಅಮ್ಮಾರ ಪೂಜೆ ಟೈಮ್ಗೆ ಅಂದ್ರ ನೀಲಿ ಯಾವ್ದನಮ್ಮ
ಸೊ ಅಡುಗೆ ಎಲ್ಲ ಆಯಿತು, ಈಗ ನಾವಿಲ್ಲಿ ಪೂಜೆ ಮಾಡ್ತಾಯಿದ್ದೀವಿ, ನೀವಿಲ್ಲಿ ನೋಡ್ಬೋದು.
ಒಳ್ಳೆ ಬುದ್ಧಿ ಕೊಡು ಅಂತ ಕೇಳಬೇಕು ಅಂತ. ಅದಕ್ಕೆ ಸರಿ ಸ್ವಾಮಿ, ಯಾರು ಯಾವುದಿಲ್ವೋ ಅದನ್ನು ಬೇಡ್ತಾರೆ.
ಇನ್ನ ಸ್ವಲ್ಪ ಹಿಂದೆ ಹೋಗಲ್ಲ ಅದು.
ಇದು 50 ವರ್ಷದ ಹಿಂದಿನ ಜೋಕ್ ಇತ್ತು, ಅದರಲ್ಲಿ ಅರ್ಥ ಇದೆ ಅಂತ ನಾನು ಈ ಸಂದರ್ಭದಲ್ಲಿ.
ನಾಲ್ಕು.
ಹೀಗಾಗಿ ದೇವರ ಹತ್ರ ಏನು ಕೇಳೋಷ್ಟಿಲ್ಲ. ಏನ್ ದೇವ್ರಿಗೆ ಗೊತ್ತಿಲ್ವಾ?
ನನಗೆ ಒಂದು ಇನ್ಕ್ರಿಮೆಂಟ್ ಬೇಕು, ಒಂದು ಕೆಲಸ ಬೇಕು, ಮುಂದಿನ ಮಗು ಹೆಣ್ಮಗು ಆಗಬೇಕು ಅಥವಾ ಗಂಡು ಮಗು ಆಗಬೇಕು, ದೇವರಿಗೆಲ್ಲ ಗೊತ್ತಿರುತ್ತೆ. ಆದರೂ ನಾವು ಒಂದು ಅಪ್ಲಿಕೇಶನ್ ಹಾಕ್ತೀವಿ, ಅದು ಸ್ಯಾಂಕ್ಷನ್ ಆದಾಗ ಅಥವಾ ಅದು ಕೈಗೂಡಿದಾಗ ದೇವರ ದಯೆ ಅಂತೀವಿ.
ಎಲ್ಲವೂ ದೊಡ್ಡವಾಕ ಹೋಗ.
ಅದು ಬಂದಿದೆ ಮುಂಚೆಯಿಂದ. ಅದೇನೇ ನಮ್ಮ ಸ್ಟ್ರೆಂತ್, ಭಾರತೀಯರ ಸ್ಟ್ರೆಂತ್ ಏನಂದರೆ ನಾವಿಟ್ಟಿರ್ತಕ್ಕಂತಹ ಕನ್ಯಾಕುಮಾರಿಯಿಂದ
ತಲೆ ಮೇಲೆ ಕಮ್ಮಿ.
ಹಾಂ, ಒಂದೇ ಇಡಬೇಕು.
ಕಾಶಿಯವರೆಗೆ, ಹಿಮಾಲಯವರೆಗೆ ಇರ್ತಕ್ಕಂತಹ ದೇವಸ್ಥಾನಗಳು, ಕೆಲವು ದೇವಸ್ಥಾನಗಳು
ಎಲ್ಲಿ ಇಲ್ಲಾಗ ಇದಕ್ಕೆ ಗರಂ ಇಡ್ಬೇಕಷ್ಟೆ.
ಚಂದ
ಒಂದೇ ಲೈನಲ್ಲಿ ಬರುತ್ತೆ. ಶಿವನ ದೇವಸ್ಥಾನಗಳು ಕಾಶಿಯಿಂದ ಶುರುವಾಗಿ ರಾಮೇಶ್ವರದವರೆಗೆ ಶಿವಲಿಂಗಗಳು ಒಂದೇ ರೇಖಾಂಶ ಅಕ್ಷಾಂಶ ರೇಖಾಂಶ ಅಂತೆಲ್ಲ ಬರುತ್ತೆ.
ಹಾಕು ಚೆನ್ನಾಗಿ.
ಅದು ಯಾವ ಪುಣ್ಯಾತ್ಮ ಕಟ್ಟದ್ನೋ, ಹ್ಯಾಕ್ ಕಟ್ಟದ್ನೋ ಗೊತ್ತಿಲ್ಲ.
ಹಂಗನಲ್ಲ ಹಾಕಮ್ಮ ಇದ್ರದ್ದು ಬತ್ತಿ ಗೌರಮ್ಮ ಕೊಟ್ಟು ಅವು.
ಏನಿದ್ರೂ ಇದು ದೇವರ ಒಂದು ಕೃಪೆ ಅಂತ ನಾವು
ನೋಡು
ಅಲ್ಲಲ್ಲ, ಇದು ಇದ್ರೊಳಗೆ ಬರಲಿ ಯಾವ್ದಾರ ಒಂದು ಮರ, ಒಂದು ಹೊರಗೆ ಒಂದು ಒಳಗೆ
ತಿಳಿಬೇಕಾಗುತ್ತೆ. ಈಗ ಆಡಂಬರ ಏನಾದ್ರು ಪ್ರಧಾನ ಮಾಡ್ತಾರೆ ಸರ್?
ನಾನು ಒಂದು ಸ್ಪಷ್ಟವಾಗಿ ಹೇಳ್ತೇನೆ.
ಬರಲಿ ಮರ.
ನೋಡು, ಕೈ
ಹಂಗಾದ್ರೆ ಇಲ್ಲಿ ಬಂದೈತಲ್ಲ, ಈ ಕಡೆ ಹಾಕು.
ಏನಂದರೆ ಈ ಭಕ್ತಿ ಇದೆ ಅಲ್ಲ, ಅದು ವ್ಯಾಪಾರೀಕರಣಗೊಳ್ಳುತ್ತೆ. ಇದು ಸತ್ಯ.
ಇಲ್ಲೇ ಐತ ನೋಡಮ್ಮ,
ಯಾಕಂದ್ರೆ ನೋಡಿ,
ಇಲ್ಲ,
ಇದೇ ಇಲ್ಲೇ ಇಟ್ಟನು.
ಗಣೇಶ ಬರ್ತಾರೆ, ನಮ್ಮ ಮನೆ ಹತ್ರ ಎಲ್ಲ ಬರ್ತಾರೆ, ಗಣೇಶನೇ ಅಂದ, ಗಣೇಶನೇ ಚಂದ, ಗುಡಿ ಸ್ವಲ್ಪ ಚಂದ.
ಹ್ಞೂ,
ಇದು ನೋಡಿ, ಮನಶುದ್ಧಿ ಇಲ್ಲದವರಿಗೆ ಮಂತ್ರದ ಫಲವೇನು, ತನುಶುದ್ಧಿ ಇಲ್ಲದವರಿಗೆ ತೀರ್ಥದ ಫಲವೇನು, ಮೊನಗೆ ಮಿಡಿದು ಒಳಗೆ ಮೀಯದವರ ಕಂಡು ಎಲ್ಲನೋ ನಮ್ಮ ಪುರಂದರ ಹೇಳಿದ್ದಾರೆ. ತನು ಕರಗದವರಲ್ಲಿ ಪುಷ್ಪವ ನೊಲ್ಲೆಯ ನೀನು, ಮನ ಕರಗದವರಲ್ಲಿ ಮಜ್ಜನವ ನೊಲ್ಲೆಯ ಅಂತೇಳಿ ಇವರು ಅಕ್ಕಮಹಾದೇವಿ ಹೇಳ್ತಾರೆ.
ಎರಡು ಮಾಡು ಗಣಪ ಒಂದು ಗೌರಮ್ಮ.
ಅದು ಒಂದು ಅದ್ಭುತವಾದ ಮಾತಿದೆ ದೀಕ್ಷಿತ್, ಅದ್ಭುತವಾದ
ಹಾಕೋಬೇಕು ನಾನು.
ತಲೆ ಮೇಲೆ ಇಡ್ಬಾರ್ದು.
Money can get you expensive dress, but not the original beauty, because original beauty is God.
ಮತ್ತೆ ಅತ್ತೆ ಹೆಂಗ್ ವರ ಕೊಡ್ಬೇಕು ನಾನು ಕೇಳಿದ್ರೆ ಹೇಳು.
Money can get you any number of books, but knowledge, not the knowledge. Knowledge is comes from hard work.
ಕತ್ರಿ ಐತೆ ನೋಡಲ್ಲಿ.
Money can get you a soft bed, not the sound sleep, because sound sleep comes from peace of mind. ಅದೇ ರೀತಿಯಲ್ಲಿ money can get you a
cut ಮಾಡ.
ಹಾಕ್ತೀನಿ.
huge vigraha of Ganesha, but not his anugraha. ಯಾಕಂದ್ರೆ ಅಲ್ಲಿ ಬೇಕಾಗಿದ್ದು ಅನನ್ಯವಾದ ಭಕ್ತಿ, ಅದು ಬಹಳ ಮುಖ್ಯವಾದ. ನೋಡಿ, ಇದೆಲ್ಲ ದುರ್ಯೋಧನ, ಆ ದುರ್ಯೋಧನ ಬಳಿ ಕೃಷ್ಣ ಹೋಗ್ತಾನೆ. ಯಾಕೆ ಸಂಧಾನಕ್ಕೆ ಹೋಗ್ತಾನೆ? ಆಡಂಬರಯುಕ್ತವಾದಂತಹ ಎಲ್ಲ ಆತಿಥ್ಯವನ್ನ ಪಂಚಭಕ್ಷಗಳನ್ನ ಮಾಡಿ ಅವನು ಸೀಟಿಂದ ಕೂಡ ಹೇಳಿಲ್ಲ, ಬಾರ ಕೂತ್ಕೊಳ್ಳೋ ತಿಂದು ಹೋಗು ಅಂತ ಹೇಳಿ ಕೃಷ್ಣನಿಗೆ ಹೇಳ್ತಾನೆ. ಆದರೆ ಕೃಷ್ಣ ಅವನ ಆತಿಥ್ಯವನ್ನ ತಿರಸ್ಕರಿಸ್ತಾನೆ.
ಕಂಕಣ ಕಟ್ಬೇಕಿತ್ತು ಕೈಗೆ.
ಅವನು ದಾಸಿಪುತ್ರನ ಮನೆಗೆ ಹೋಗಿ ಆತಿಥ್ಯವನ್ನು ಸ್ವೀಕರಿಸ್ತಾನೆ.
ನೀವು ಇಬ್ಬರು ಕಟ್ಟಿಗ್ಯಾರ
ಯಾಕೆ? ಅಲ್ಲಿ ಆಡಂಬರ ಇತ್ತು, ಭಕ್ತಿ ಇಲ್ಲ ಆಯ್ತು. ಇನ್ನೊಂದು ಘಟನೆ ಬಹಳ ಮುಖ್ಯವಾದ ಘಟನೆ
ಅಲ್ಲಿ ಕರ್ಕಿ ಪತ್ತೆ ಐತೆ.
ಹ್ಞೂ,
ಅದೇನೆಂದರೆ, ನೋಡಿ, ಒಮ್ಮೆ ಇದು ನಮ್ಮ ತ್ರಿಲೋಕ ಸಂಚಾರಿ ನಾರದರಿದ್ದಾರೆ. ಇದು ಒಂದು ಅದ್ಭುತವಾದ ಘಟನೆ ಸರ್. ತ್ರಿಲೋಕ ಸಂಚಾರಿ ನಾರದರು ಅವರು ಕೃಷ್ಣನ ಮನೆಯಿಂದ ಹಾದು ಹೋಗ್ತಾರೆ. ಹಾದು ಹೋಗುವಾಗ ಅವರಿಗೆ ಅನಿಸ್ತು, ಒಂದ್ಸಲ ಅವಗೆ ನಾನು ಮಾಡಿಕೊಂಡು ಒಂದು ಮೋಸ,
ಈ ಕಡೆ ಕೈ ಕಟ್ಬೇಕಲ್ಲ.
ಬಲಗೈ ಇದೆ
ಹ್ಞೂ,
ಅದು ಆಡಂಬರ.
ಇಲ್ಲ.
ಆಡಂಬರ ಮಾಡಲಿಕ್ಕೆ ಎರಡು ಕಾರಣ.
ಇಲ್ಲ, ಹಂಗೆ ಸಿಗಿಸ್ಬಿಡ
ಒಂದು ತುಲನೆ, ನಮಗೆ ಎಲ್ಲರಿಗಿಂತ
ಎಡಗೈಗೆ
ಕೈ
ನಮ್ಮದು ಹಬ್ಬ ಚೆನ್ನಾಗಿರ್ಬೇಕು, ನಮ್ಮ ಮನೆಯಲ್ಲಿ ವಿದ್ಯುತ್ ಅಲಂಕಾರ ಆಗಬೇಕು ಅಂತ ತುಲನೆ.
ನೋಡು.
ಆದ್ರೆ ತುಲನೆಗೆ ಅರ್ಥ ಇಲ್ಲ ಸರ್.
ನಿಧಾನ
ಹಿಂಗೆ ಕುಣ್ಕಿ ಮಾಡಿ ಹಾಕ್ಬಿಡು,
ಯಾಕೆಂದ್ರೆ ಕೋಗಿಲೆಯ
ನಿಧಾನಕ್ಕೆ ಕಟ್ತೀನಿ.
ಕುಣ್ಕಿ ಮಾಡಿ ಹಾಕ್ಬಿಡು.
ಕಂಠ ನವಿಲಿಗೆ ಇಲ್ಲ, ಆದ್ರೆ ನವಿಲಿನ ಸೊಂಟ ಕೋಗಿಲೆಗೂ ಇಲ್ಲ. ಮಲ್ಲಿಗೆಯ
ಭಾರತೀಯರ ಎಲ್ಲ ಮನಸ್ಸಲ್ಲಿ ಕೂಡ ನಮ್ಮಂಥವ್ರು ಗೊತ್ತಿರೋದೇನೋ
ಇಲ್ಲಿ ಇಲ್ಲೆಲ್ಲ ಹಾಕಿಬಿಡ್ಲ?
ಹಾಂ, ಹಾಕ್ರಿ.
ಆ ದೇವರು ಅಂತಕ್ಕಂತಹ ಒಂದು ಅಚ್ಚು ಒತ್ತಿದೆ. ಅವ್ರು ಗೊತ್ತಿಲ್ಲದೆ ಇದ್ರೂ ಕೂಡ ಅವರು ದೇವರ ಅನುಗ್ರಹಕ್ಕೆ ಪಾತ್ರ ಮಾಡ್ತಾರೆ, ಒಳಗಾಗ್ತಾರೆ. ಎಂಥ ನಾಸ್ತಿಕನೇ ಆಗಲಿ ಅವನ ಮನೆ ಗೃಹಪ್ರವೇಶಕ್ಕೆ ಹಸುನ್ ಕರೆಸ್ತಾನೆ, ಅಲ್ಲೊಂದು
ಎಲ್ಲಿ ಕೊಡ್ಲತ್ತಲ್ಲ?
ಹಾಂ, ಒಂದು ಕೊಡಿರಿ, ಎರಡು ಕೊಡಿರಿ, ನಿಮಗೊಂದು ನನಗೊಂದು.
ಗಣಪತಿ ಹೋಮವನ್ನು ಮಾಡಿಸ್ತಾನೆ, ಇಲ್ಲಾಂದ್ರೆ ಮನೆ ಹೆಂಗಸರು ಬಿಡೋದಿಲ್ಲ ತಿಳ್ಕೊಳ್ಳಿ. ಹೀಗಾಗಿ ಆ ಭಕ್ತಿ ಇಟ್ಕೊಳ್ಳೋಣ, ಭಕ್ತಿ ಜೊತೆ ಬೆಳೆಯೋಣ. ಭಕ್ತಿ ನಮ್ಮ ಸಂಬಂಧಗಳನ್ನು ಬೆಸೆಯುತ್ತೆ, ಭಕ್ತಿ ಪ್ರೀತಿಯನ್ನು ಹಂಚುತ್ತೆ, ಭಕ್ತಿ
ದಾರ ಹಾಕ್ಯಾನ?
ದಾರಿ ಇಲ್ಲ ಐತೆ.
ಆಹಾರವನ್ನು ಹಂಚುತ್ತೆ.
ನಿನಗೆ
ಹೀಗಾಗಿ ಮನುಷ್ಯ ಮನುಷ್ಯರ ನಡುವೆ ಆ ಮಾನವೀಯತೆ ಉಳಿಬೇಕಾದ್ರೆ ಭಕ್ತಿ ಬೇಕು.
ಹಾಂ, ಅಲ್ಲಿ ಮಾಡ್ಬೇಕಿನ್ನು.
ಅದು ದೇವರ ಅಂತಕ್ಕಂಥ ಶಕ್ತಿ ಇಲ್ಲಿದೆ. ಭಕ್ತಿಯಿಂದ ಶ್ರಾವಣ ಮಾಸದಲ್ಲಿ ಶುರುವಾದ ಈ ಒಂದು ಪೂಜೆಯನ್ನ ನಾವು ಹಾಗೇ ಮುಂದುವರ್ಸ್ಕೊಂಡು ಹೋಗೋಣ. ಮುಂದೆ ದಸರಾ ಬರುತ್ತೆ, ಗಣಪತಿ ಹಬ್ಬ ಬರುತ್ತೆ, ಏನು ಸಾಲು ಸಾಲು ಹಬ್ಬಗಳು ಬರುತ್ತೆ. ಎಲ್ಲ ಹಬ್ಬಗಳಲ್ಲೂ ಕೂಡ ಪ್ರೀತಿಯಿಂದ ಭಾಗವಹಿಸಿ ಗೆಳೆಯರು.
ಹ್ಞೂ.
ನಮ್ಮ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯ, ಮತ್ತಷ್ಟು ಹಾಸ್ಯ, ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮಸ್ಕಾರ.
ಕತ್ರಿ ಐತಲ್ಲ.
ಕತ್ರಿ ಕೊಡು.
ಒಳಗೆ
ಕರ್ಕಿ ಪತ್ರಿ.
ಬೇಕಾ ಕತ್ರೆ?
ಹ್ಞೂ, ಬೇಕು.
ಹ್ಞೂ, ಕತ್ಲ
ಹ್ಞೂ.
ಕೊಡು ಕಟ್.
ತಗೋರಿ, ನೀವು ಕಟ್ಟಿ.
ಈ ಕಡೆ ಅಂತೀವಲ್ಲ, ಕಟ್ಗೆ ಹೋಗ್ತೀವಿ.
ಹಿಂಗೆ.
ಗಣೇಶ ಮನೆಗೆ ಬಂದಿದ್ದಾಯಿತು, ಇನ್ನೇನು ಪೂಜೆ ಮಾಡೋದಷ್ಟೇ. ಪೂಜೆ ಮಾಡೋದನ್ನು ನಾನು ಬರೋವಂಥ ನೆಕ್ಸ್ಟ್ ವ್ಲಾಗಲ್ಲಿ ಹಾಕ್ತೀನಿ, ಕಂಟಿನ್ಯೂಯೇಷನ್ ವ್ಲಾಗ್. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ take care, bye. Please next ವ್ಲಾಗ್ಗೆ wait ಮಾಡಿ, ಮಿಸ್ ಮಾಡಬೇಡಿ. ಹಾಗೆ ಫುಲ್ ವ್ಲಾಗ್ನ ವಾಚ್ ಮಾಡಿ.